ನಮಸ್ಕಾರ, ಕೊಪ್ಪಳ ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್ ತೋಟಗೇರ್. ಒಳ ಮೀಸಲಾತಿ ಜಾರಿಗೆ ಆಗ್ಬೇಕು ಅಂತ ಹೇಳಿ ಕೊಪ್ಪಳ ಜಿಲ್ಲೆಯ ಹಲವಾರು ಮಾದಿಗ ಸಮುದಾಯದ ಮುಖಂಡರು ಮತ್ತು ಯುವಕರು ಬಸ್ಗಳನ್ನು ಮಾಡಿಕೊಂಡು ಬೆಂಗಳೂರು ತೆರಳಿದರು. ನಿನ್ನೆ ಮಾರ್ಗ ಮಧ್ಯದಲ್ಲಿ ಸಿದ್ಧಗಂಗಾ ಶ್ರೀಗಳನ್ನ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದು ಅವರ ಅಭಿಪ್ರಾಯವನ್ನ ತೆಗೆದುಕೊಂಡು ಮುಂದೆ ಸಾಗಿದರು. ಈಗ 7ನೇ ತಾರೀಕಿಗೆ ಇದು ಜಾರಿ ಆಗ್ತುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಈ ಹೋರಾಟಗಾರರು. ಸೊ ಅಧಿವೇಶನ ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಧ್ವನಿ ಏಳುತ್ತಾ? ಈಗ ಸದ್ಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನ್ ನಡೀತಾ ಇದೆ? ಅಧಿವೇಶನದಲ್ಲಿ ಚರ್ಚೆ ಆಗಿ ಶೀಘ್ರವಾಗಿ ಒಳ ಮೀಸಲಾತಿ ಅಂತಕ್ಕಂಥದ್ದು ಈಗಿನ ಮಾದಿಗ ಸಮುದಾಯದ ಯುವಕರು ಮತ್ತು ಮುಖಂಡರು ಏನ್ ಹೋಗಿದ್ದಾರೆ ಕೊಪ್ಪಳ ಜಿಲ್ಲೆಯಿಂದ, ಸಾವಿರಾರು ಜನ ಹೋಗಿದ್ದಾರೆ ಬಸ್ಗಳನ್ನು ತೆಗೆದುಕೊಂಡು. ಈಗ ಅಲ್ಲಿ ಅಪ್ಡೇಟ್ಸ್ ಏನ್ ಬರುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಹೋರಾಟದಲ್ಲಿ ನಿರತರಾಗಿರ್ತಕ್ಕಂಥ ಮಲ್ಲು ಪೂಜಾರ್, ಯುವಕರು ಮತ್ತು ಮಾದಿಗ ಸಮುದಾಯದ ಮುಖಂಡರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಲ್ಲು ಪೂಜಾರ್ ಅವರೇ,
ನಮಸ್ತೆ.
ನಮಸ್ಕಾರ. ಏನಾಗ್ತಾ ಇದೆ ಒಟ್ಟಾರೆ? ಇವಾಗ ಅಧಿವೇಶನ ನಡೀತಾ ಇದೆ, 7ನೇ ತಾರೀಕಿಗೆ ಬರುತ್ತೆ ಅನ್ಕೊಂಡು ಸಾಕಷ್ಟು ಜನರು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಅವತ್ತೇ ಘೋಷಣೆ ಆಗುತ್ತೆ ಅಂತ, ಅಲ್ವಾ?
ಹೌದು ಸರ್.
ಏನಾಗ್ತಾ ಇದೆ ಈಗ ಅಲ್ಲಿ ಅಪ್ಡೇಟ್ಸ್?
ಸರ್, ಈಗ ಕಳೆದ 7ರಂದು ಸಚಿವ ಸಂಪುಟದ ಸಭೆಯಲ್ಲಿ ಒಳ ಮೀಸಲಾತಿಯನ್ನ ಅಂಗೀಕಾರ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದ್ರು ಸರ್. 7ನೇ ತಾರೀಕಿನಲ್ಲಿ ಆ ವರದಿಯನ್ನ ಅಂಗೀಕರಿಸಿದ್ದಾರೆ.
ಅಂಗೀಕರಿಸಿ
ಜಾರಿ ಮಾಡ್ಲಿಕ್ಕೆ ನಮಗೆ ದಿನಾಂಕ 16ನೇ ತಾರೀಕನ್ನ ನಿಗದಿ ಮಾಡಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಅದು ಕೂಡ ಕಾಲಹರಣ ಮಾಡ್ಕೊಂಡು 19ನೇ ತಾರೀಕಿಗೆ ಹಾಕಿದ್ರು. ಸೊ ಹಾಗಾಗಿ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಎಲ್ಲಾ ಹಿರಿಯರು ಸೇರ್ಕೊಂಡು ಆಗಸ್ಟ್ 11ರಿಂದ ಫ್ರೀಡಂ ಪಾರ್ಕ್ ನಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಅದಕ್ಕಾಗಿ ನಾವೆಲ್ಲ ಕೊಪ್ಪಳ ಜಿಲ್ಲೆಯ ಸುಮಾರು 6ರಿಂದ 8 ಬಸ್, ಸುಮಾರು ಒಂದು 500ರಿಂದ 1000 ಜನ ನಾವು ಕೊಪ್ಪಳದ ಎಲ್ಲಾ ಮಾದಿಗ ಸಮಾಜದ ಯುವಕರು, ಹಿರಿಯರು ಎಲ್ಲರೂ ಕೊಪ್ಪಳದಿಂದ ಫ್ರೀಡಂ ಪಾರ್ಕ್ ಬಂದಿದ್ದೀವಿ.
ಹ್ಮ್ ಹ್ಮ್ ಹೌದೌದು. ಹ್ಮ್ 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 ಏನಾಗ್ಬೋದು ಮುಂದಿನ ನಡೆ ಅಂತ ಹೇಳಿ?
ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸಿದ್ದೀವಿ ಸರ್. ಸರ್, ಈಗ 19ನೇ ತಾರೀಕಿಗೆ ಸಚಿವ ಸಂಪುಟದ ಸಭೆ ಇದೆ.
ಹೌದೌದು.
ಅಲ್ಲಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿ ರಾಜ್ಯಪಾಲರ ಅಂಕಿತ ಹಾಕಿ ನಾವು ಪ್ರತಿಭಟನೆ ನಡೆಯುವ ಸ್ಥಳಕ್ಕೆ ಬಂದು ಆರ್ಡರ್ ಕಾಪಿ ಕೊಟ್ರೆ ಅವತ್ತು ಪ್ರತಿಭಟನೆ ಕ್ಲೋಸ್ ಆಗುತ್ತೆ.
ಹ್ಮ್ ಹಾ ಹಾ
ಕ್ಲೋಸ್ ಆಗಲಿದ್ದ ಪಕ್ಷದಲ್ಲಿ ನಾಳೆ ನಾವು ಕೊಪ್ಪಳಕ್ಕೆ ಬರ್ತಾ ಇದೀವಿ.
ಹ್ಮ್ ಹ್ಮ್
ಬಂದು ಮತ್ತೆ ನಿಮ್ಮ ಪತ್ರಿಕೆ ಮುಖಾಂತರ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ನಾವೊಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೇವೆ.
ಹ್ಮ್ ಹ್ಮ್
19ನೇ ತಾರೀಕು ಏನಾದ್ರೂ ನೀವು ಮಾಡ್ಲಿಲ್ಲ ಅಂದ್ರೆ ಕೊಪ್ಪಳ ಸಂಪೂರ್ಣವಾಗಿ 24 ತಾರೀಕಿಗೆ ಬಂದ್ ಆಗ್ತದೆ.
ಹ್ಮ್ ಹ್ಮ್
ಅಲ್ಲಿ ರಕ್ತಪಾತ ಆಗ್ತವೋ, ಸರ್ಕಾರದ ಆಸ್ತಿ ಪಾಸ್ತಿಗಳು ಹಾನಿ ಆಗ್ತವೋ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಕಳೆದ 35 ವರ್ಷಗಳ ನಾವು ರೊಚ್ಚಿಗಿದ್ದೀವಿ.
ಹ್ಮ್
ನಮ್ಮ ತಾಳ್ಮೆಯಿಂದ ಪರೀಕ್ಷೆ ಮಾಡಬಾರ್ದು, ರಾಜ್ಯ ಸರ್ಕಾರ ಪರೀಕ್ಷೆ ಮಾಡಬಾರ್ದು. ಯಾಕಂದ್ರೆ ನಾವು ಯಾವುದೇ ಹೋರಾಟಕ್ಕೂ ನಾವು ತಯಾರಾಗಿದ್ವಿ. ನಮಗ್ ಸಾವುಗಳಾಗ್ತವೋ, ನೋವುಗಳಾಗ್ತವೋ, ಇನ್ನೊಬ್ರ ಆಸ್ತಿ ಪಾಸ್ತಿ ಏನಾಗ್ತವೋ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಒಟ್ಟಲ್ಲಿ 35 ವರ್ಷದ ಹೋರಾಟಕ್ಕೆ ಇದು ಬೆಂಬಲ ಸಿಗ್ಬೇಕಂತೇಳಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿನ ಮಾಡ್ಕೊಳ್ತಾ ಇದ್ದೀನಿ ಸರ್.
ಇವಾಗ ಒಂದು ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ರಿ.
Yes sir.
ಮಾರ್ಗ ಮಧ್ಯದಲ್ಲಿ ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ತೆಗೆದುಕೊಂಡು ಅವರ ಒಂದು ಮಾತನ್ನ ಆಲಿಸ್ಕೊಂಡು ಹೋಗಿದ್ರಿ. ಸೊ ಅವರು ನಿಮ್ಗೆ ಸಹಕರಿಸಿದಾರೆ ಅಲ್ವಾ?
Yes sir.
ಹಾ ಸರ್.
ಅಂದ್ರೆ ಒಳ ಮೀಸಲಾತಿಯನ್ನ ವಿರೋಧ ಮಾಡ್ತಕ್ಕಂಥವ್ರ ಮನಸ್ಥಿತಿ ಬದಲಾಗ್ಬೇಕಂತ ಹೇಳಿದಾರೆ ಅವರು.
ಸರ್, ನಾಡಿನ ಎಲ್ಲಾ ಬುದ್ಧಿಜೀವಿಗಳಿರ್ಬೋದು, ಹಿರಿಯರಿರ್ಬೋದು, ಹಿರಿಯ ಸಾಹಿತಿಗಳಿರ್ಬೋದು, ಹಿರಿಯ ಹೋರಾಟಗಾರರಿಗೆ ವಾಸ್ತವ ಗೊತ್ತಿದೆ ಸರ್. ಯಾರು ಕಳೆದ 35 ವರ್ಷಗಳಿಂದ ನಿರಂತರವಾಗಿ ಯಾವ ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ ಪರಿಶಿಷ್ಟ ಜಾತಿಯಲ್ಲಿ ಪಟ್ಟಿಯಲ್ಲಿ ಅಂತೇಳಿ ಎಲ್ಲಾ ಹಿರಿಯರಿಗೆ ಗೊತ್ತಿದೆ.
ಹ್ಮ್ ಹ್ಮ್
ಕೆಲವೊಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಇದರಲ್ಲಿ ಆಟ ಆಡ್ತಾ ಇದಾರೆ ಹೊರತು ಬೇರೆ ಯಾವುದೇ ಸಮುದಾಯ ವಿರೋಧ ಮಾಡ್ತಾ ಇಲ್ಲ ಸರ್. ಸೊ ಹಾಗಾಗಿ ಆ ಅಪೋಸಿಟ್ ಮಾಡ್ತಕ್ಕಂಥ ಮನಸ್ಥಿತಿಗಳಿಗೆ ನಾವು ಇಷ್ಟೇ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ದಯವಿಟ್ಟು ಆ ಅಂಕಿ ಅಂಶಗಳನ್ನ ಒಂದ್ಸರಿ ಕಣ್ಣಾರೆ ನೋಡಿ.
ಹ್ಮ್ ಹ್ಮ್
ಯಾಕಂದ್ರೆ ವರದಿಯನ್ನ ನಿಮ್ಮ ರಾಜ್ಯ ಸರ್ಕಾರ ಎಲ್ಲಾ ಸಚಿವರಿಗೆ ಒಂದು ವರದಿಯನ್ನ ಕೊಟ್ಟಿದ್ದಾರೆ, ನೀವು ಸ್ಟಡಿ ಮಾಡ್ಕೊಂಡ್ ಬರ್ರಿ ಅಂತೇಳಿ.
ಹ್ಮ್ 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 ಹ್ಮ್
ಅದ್ರಲ್ಲಿ ಅಂಕಿ ಅಂಶಗಳು ಏನಿದಾವ ಅನ್ನೋದ್ರ ಬಗ್ಗೆ ನೀವು ಕೂಲಂಕುಷವಾಗಿ ಚರ್ಚೆ ಮಾಡ್ಕೊಂಡು ಸದನಕ್ಕೆ ಬರ್ರಿ, ನಾನು ಫೈನಲ್ ಡಿಸಿಷನ್ ಮಾಡ್ತೀನಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಸುಮ್ನೆ ಕಾಲಹರಣ ಮಾಡ್ಕೊಂಡು ಉಪಸಮಿತಿ ಮಾಡ್ಬೇಕು, ಅದು ಮಾಡ್ಬೇಕು ಅಂತೇಳಿ ಒತ್ತಾಯ ಮಾಡೋದ್ ಚಲೋ ಅಲ್ಲ.
ಓಕೆ ಓಕೆ.
ಯಾಕಂದ್ರೆ ಹಿಂದಕ ನಾವೆಲ್ಲ ಸದಾಶಿವ ಆಯೋಗದ ವರದಿಯನ್ನ ಮಾಡಿದ್ರು, ಅದು ಕಸ್ಕುಟಿಗೆ ಹೋತು. ಕಾಂತರಾಜ್ ವರದಿ ಇತ್ತು, ಅದು ಕಸ್ಕುಟಿಗೆ ಹೋತು. ಅದಾದ ನಂತರ ಮಾಧುಸ್ವಾಮಿ ವರದಿ ಬಂತು, ಅದು ಕಸ್ಕುಟಿಗೆ ಹೋತು.
ಹ್ಮ್ ಹ್ಮ್. Okay okay okay
ಇದೇ government ಬಂದ್ಮೇಲೆ ಏನಾಯ್ತು, ಆಯ್ತು ಬೇಡ, ಅವು ಯಾವ ಬೇಡ, ಈಗ ಹೊಸದಾಗಿ ನಾವು ದತ್ತಾಂಶಗಳನ್ನ ಕ್ರೋಢೀಕರಿಸ್ಕೊಂಡು ನಾವು ಮಾಡೋಣ ಅಂತೇಳಿ ನಾಗಮೋಹನ್ ದಾಸ್ ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆ ಮಾಡ್ರಿ. ಮತ್ತೆ ಇದ್ರು ಮಾಡಿಕೊಟ್ರು ಅಂದೊತ್ನಾಗ ಮತ್ತೆ ಎಲ್ಲವೂ ಸರಿ ಇಲ್ಲ ಅಂದ್ರೆ ಮತ್ತೆ ಯಾವತ್ ಸರಿ ಐತಿ?
okay. ಹ್ಮ್ ಹ್ಮ್ ಹ್ಮ್. ನಾಗಮೋಹನ್ ದಾಸ್ ಅವರ ವರದಿಯ ಪ್ರಕಾರ ಪೂಜಾರ್ ಅವರೇ, ಇಲ್ಲಿ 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 ಸಹ ಮನುವಾದಿ ತತ್ವದ ಧೋರಣೆ ತೋರ್ತಾ ಇದೆ ಅಂತಕ್ಕಂಥದ್ದು ಕೆಲವೊಬ್ಬರ ಒಂದು ವಾದ ಆಗಿದೆ.
ಹಾ ಸರ್, ಹಾ ಸರ್. ಸರ್, ಇದರಲ್ಲಿ ಮನುವಾದಿ ಅನ್ನೋ ಪದನೇ ಬರಲ್ಲ ಸರ್. ಯಾಕಂದ್ರೆ ನಿಜವಾದ ಶೋಷಿತರಾದರೆ ಈಗ ನಾನು ನಮ್ಮಪ್ಪನ ಹೆಸರು ಹೇಳ್ಬೇಕು, ನಾನು ಬಾಜು ಮನೆ ತಂದೆ ಹೆಸರು ಹೇಳಕ್ ಬರ್ತಾ?
ಹಾ ಹಾ ಅಲ್ಲ ಅಲ್ಲ, ಅದೇಂಗ್ ಬರುತ್ತೆ ಹೇಳ್ರಿ, ಅದೇಂಗ್ ಬರುತ್ತೆ?
ಹೆಂಗಿದೆ ಅಂದ್ರೆ ಈಗ ಅವ್ರ ಜಾತಿ ಗತಿ ಮಾಡಕ್ ಮನೆಗ್ ಬಂದ ಹೊತ್ನಾಗ ನೀವು ಅಪೋಸಿಟ್ ಮಾಡೋರ್ ಎಲ್ಲಿ ಹೋಗಿದ್ರಿ?
ಓ, ಅಂದ್ರೆ ಅವಾಗ ವಿರೋಧಿಸ್ಬೇಕಾಗಿತ್ತು.
ಹೌದಲ್ವಾ? ಈಗ ಜಾತಿ ಕಾಲಂನಲ್ಲಿ ಒಂದ್ ನಿಮಿಷ, ಜಾತಿ ಕಾಲಂನಲ್ಲಿ ನಾನು ಏನ್ ಮಾದಿಗಂತನ ಬರ್ಸ್ಬೇಕು, ಒಲೆ ಅಂದ್ರೆ ಒಲೆ ಅಂತ ಬರ್ಸ್ಬೇಕು, ಇನ್ನೊಂದು ಅದನ್ನೆಲ್ಲ ಒಪ್ಪಿದ್ಮೇಲೆ ನನ್ನ ಹತ್ರ ಅವರು ಒಂದು ಸ್ವಯಂಕೃತ ದೃಢೀಕೃತ ಇದನ್ನ ತಗೊಳ್ತಾರೆ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ತಗೊಂಡ್ಮೇಲೆ ಎಲ್ಲಾ ದತ್ತಾಂಶಗಳನ್ನ ಕ್ರೋಢೀಕರ್ಕೊಂಡು ನಿಖರವಾಗಿ 99% ಸತ್ಯಕ್ಕೆ ಹತ್ರ ಇರ್ತಕ್ಕಂಥ ವರದಿಯನ್ನ ನಾಗಮೋಹನ್ ದಾಸ್ ಅವರು ರೆಡಿ ಮಾಡಿದ್ದಾರೆ. ಅದರ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್.
ಇದರಲ್ಲಿ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಮಾತ್ರ ಅಪೋಸಿಟ್ ಮಾಡ್ತದವೆ.
Okay okay.
ಆ ಮನಸ್ಥಿತಿಗಳು ಇನ್ನೊಂದು 2 ದಿನದ ಸರಿ ಆಗ್ಬೋದು ಅಂತ ನನ್ನ ಭಾವನೆ. ಅದು ಸರಿ ಆಗ್ಲಿಕ್ಕ ಪಕ್ಷದಲ್ಲಿ ರಾಜ್ಯ ಸರ್ಕಾರ ಸರ್.
Of course of course. ಈಗ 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 ನೀವು ಮೊನ್ನೆ ಮನವಿ ಕೊಟ್ರಿ ತಂಗಡಿಗೆ ಅವ್ರಿಗೆ, Koppal ಉಸ್ತುವಾರಿ ಸಚಿವರು.
ಹಾ sir, yes sir, yes sir,
ಮೀಸಲಾತಿ ಪ್ರಕಾರ ಮಾತನಾಡಿದ್ರೆ ಅವರು ಒಳ ಮೀಸಲಾತಿ ಕನ್ಸಿಡರ್ ಆಗಲ್ಲ.
sir
ಈಗ ಅವ್ರಿಗೆ ಗೆರವು ಹಾಕಿ ನೀವು ಮನವಿ ಕೊಟ್ರಿ, ನಮ್ಮ ನಿಮ್ಮ ಮಾತು ಹಾಗೆ ಪೂಜಾರ್ ಅವರೇ.
sir ಈಗ ಅವ್ರು ಏನ್ ಹೇಳ್ತಾರೆ? ಹಾ ಸರ್, ಎಸ್ ಎಸ್
ಈಗ ನಿಮ್ಮ ಮನವಿ ಕೊಟ್ರಿ, ನಿಮ್ಮ ಪ್ರಕಾರ ನಿಮ್ಮ ಸಚಿವರಾಗಲಿ ನಿಮ್ಮ ಶಾಸಕರು ಸದನದಲ್ಲಿ ಅಧಿವೇಶನದಲ್ಲಿ ನಿಮ್ಮ ಪರ ಧ್ವನಿ ಎತ್ತುತ್ತಾರ ಅನ್ನೋ ನಂಬಿಕೆ ಇದೆನಾ ನಿಮ್ಗೆ?
ಸರ್. ಈಗ ಮಾನ್ಯ ಉಸ್ತುವಾರಿ ಸಚಿವರಿಗೆ ಖಾತೆ ಇರೋದು ಯಾವುದು? ಹಿಂದುಳಿದವ್ರದ್ದು ಮತ್ತು ಕಲ್ಯಾಣ, ಹೌದಾ?
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಈಗ ನಾವು OBC ಜಾತಿ ಗಣತಿ ಮಾಡುವ ಸಂದರ್ಭದಲ್ಲಿ ಅವ್ರ ಕೈಯಲ್ಲೇನೆ ಅದು ವರದಿ ಸೇರಿತ್ತು, ಹೌದಾ?
ಹಾ, ಓಕೆ ಓಕೆ ಓಕೆ.
ಅದಾದ ನಂತರ ಈ ನಮ್ದು SC ಪಟ್ಟೆ SC ಜಾತಿ ಗಣತಿ ಕೂಡ ಸಮಾಜ ಕಲ್ಯಾಣ ಸಚಿವರು ಒಳಗೊಂಡಂತೆ ಮತ್ತೆ ನಮ್ಮ ಉಸ್ತುವಾರಿ ಸಚಿವರು ಕೂಡ ಅದ್ರಲ್ಲಿ ಇರ್ತಾರೆ ಸರ್, ಹೌದಾ?
ಹ್ಮ್ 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 ಹ್ಮ್. Okay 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 okay.
ಅವ್ರಿಗೆ ಪೂರಕವಾದ ಮಾಹಿತಿಗಳು ಎಲ್ಲಾ ಸಚಿವರಿಗೆ ಅರ್ಥ ಆಗ್ತದ.
ಹ್ಮ್ ಹ್ಮ್ ಹ್ಮ್.
ಬಟ್ ಸದಾಶಿವ ಆಯೋಗದ ವರದಿಯಲ್ಲಿ ಸ್ವಲ್ಪ ನ್ಯೂನತೆ ಇತ್ತು ಅಂತೇಳಿ ಹಿಂದೆ ತಂಗಡಿ ಸಾಬ್ರು ಹೇಳಿದ್ರು. ಬಟ್ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ದತ್ತಾಂಶಗಳನ್ನು ಕ್ರೋಢೀಕರಿಸಿದ ನಂತರ ಅವರೇ ನಿನ್ನೆ ಘಂಟಾಘೋಷವಾಗಿ ಹೇಳಿದ್ರೆ ಮಾನ್ಯ ಶಿವರಾಜ್ ತಂಗಡಿಗೆ ಅವರು, ನಾನು ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ, 19ನೇ ತಾರೀಕಿಗೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾವು ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೀವಿ ಅಂತೇಳಿ ಘಂಟಾಘೋಷವಾಗಿ ನಿನ್ನೆ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆಗೆ ಬಂದಂತ ಸಂದರ್ಭದಲ್ಲಿ ನಮ್ಮ ಎಲ್ಲಾ ಸಮಾಜದ ಮುಖಂಡರಿಗೆ ಅವರು ಒಕ್ಕೂರಿನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಸರ್.
ಎಸ್ ಎಸ್ ಈ ಕೊನೆಯದಾಗಿ ಅಹಿಂದ ಪರ ನಾಯಕರು ಅನ್ಸ್ಕೊಂಡಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಂದೆ ಇದೊಂದು ದೊಡ್ಡ ಒಂದೊಂದು ಬೆಟ್ಟನೆ ಅವ್ರ ಮುಂದೆ ಇರ್ತಕ್ಕಂಥದ್ದು ಒಂದು ಸವಾಲು.
ಹೌದಾ ಸರ್? ಒಂದೇ ವಾಕ್ಯದಲ್ಲಿ ನಾನು ಹೇಳ್ಬೇಕಂದ್ರೆ ನಾವು ಎರಡನೇ ದೇವರಾಜ ಅರಸು ಅಥವಾ ಎರಡನೇ ಅಂಬೇಡ್ಕರ್ ಅನ್ನೋ ಪದವನ್ನ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನಾವು ಉಪಯೋಗಿಸ್ತೀವಿ ಸರ್. ಎಲ್ಲ ದಲಿತರು ಕೂಡ ಇದನ್ನೇನಾದ್ರೂ ಜಾರಿ ಮಾಡಿದ್ರೆ ಪ್ರತಿ ಒಂದು ದಲಿತ ಸಮುದಾಯದ ಮನೆಗಳಲ್ಲಿ ದೇವ್ರ ಫೋಟೋಗಳ ಕಸ್ಕುಟಿಗೆ ಹೋಗ್ತವೆ, ಸಿದ್ದರಾಮಯ್ಯನವರ ಫೋಟೋ ದೇವ್ರ ಜಗಲಿಯಲ್ಲಿ ಇರ್ತದೆ ಅಂತ ಈ ಸಂದರ್ಭದಲ್ಲಿ ನಾ ಹೇಳಿದ್ದೆ.
ಎಸ್ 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 ಇದೇ ವಿಚಾರಕ್ಕೆ ಅಂದ್ರೆ ಈ ಒಂದು ಅಂಗೀಕಾರ ಆಗಿರ್ತಕ್ಕಂಥ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ರೆ ಹೇಳ್ತಾ ಇರೋದು ನೀವು ಹಾಗಾದ್ರೆ?
ಹೌದೌದು, ಜಾರಿ ಮಾಡಿದ್ರೆ ಪ್ರತಿಯೊಂದು ದಲಿತ ಕೇರಿಯಲ್ಲಿ ಸಿದ್ದರಾಮಯ್ಯನವರ ಫೋಟೋ ನಮ್ಮ ಮನೆಯ ಆರಾಧ್ಯ ದೈವ ಅಂತ ನಾವೆಲ್ಲಾ ಸಮಾಜದ ಬಾಂಧವರು ಅವ್ರು ಪೂಜೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಇದು ನಂಬಿಕೆಯನ್ನ ಅವ್ರು ಉಳಿಸ್ಕೊಳ್ತಾರಂತ ನಾನು ಅನ್ಕೊಂಡಿದ್ದೀನಿ ಸರ್.
ಅಕಸ್ಮಾತ್ ಎಸ್ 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 ಒಂದ್ ವೇಳೆ ನಂಬಿಕೆ ಉಳಿಸ್ಕೋದಿದ್ರೆ, ಜಾರಿನೇ ಮಾಡದಿದ್ರೆ ಏನ್ ಮಾಡ್ತೀರಿ ಹಾಗಾದ್ರೆ ಮುಂದಿನ ಒಂದು ವಿಚಾರ ನಡೆ?
ಅದೇ ಸರ್, ನಾನು ಹೇಳ್ತಾರೆ, ಜಾರಿ ಆಗದಿದ್ರೆ ರಕ್ತ ಸಿಕ್ತ ಹೋರಾಟಕ್ಕೆ ಕರ್ನಾಟಕ ಸಜ್ಜಾಗುತ್ತೆ. ನಾವು ಏನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹಿರಿಯರು ಕುತ್ಕೊಂಡು ತೀರ್ಮಾನ ಮಾಡ್ತೀವಿ. 19ನೇ ತಾರೀಕಿಗೆ ಜಾರಿ ಆಗ್ಲಿಲ್ಲ ಅಂದ್ರೆ 20 ಕೊಪ್ಪಳ ಬಂದಾಗುತ್ತೆ. ಅಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದ ಅದಕ್ಕೆ ಸರ್ಕಾರನೇ ಹೊಣೆ.
ಎಸ್, ಧನ್ಯವಾದಗಳು ಪೂಜಾರ್ ಅವರೇ ನಮ್ ಜೊತೆ ಮಾತನಾಡಿದ್ದಕ್ಕೆ.
Okay sir, thank you.
S S so ಕೇಳ್ತಾ ಇದ್ರಿ ಆಕ್ರೋಶ ಭರಿತ ಹೋರಾಟಗಾರರ ಮಾತುಗಳೇನಂತಂದ್ರೆ, ಒಂದು ವೇಳೆ ಜಾರಿ ಆಗದಿದ್ರೆ 20ನೇ ತಾರೀಕು ಅಥವಾ ಅದರ ನಂತರ ಏನಾಗುತ್ತಂತ ಹೇಳಕ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪರಿಸ್ಥಿತಿ ಅಂತಕ್ಕಂಥದ್ದು 35 ವರ್ಷಗಳಿಂದ ತಡೆದುಕೊಂಡು ತಡೆದುಕೊಂಡು ಕೈ ಮೀರಿ ಹೋಗ್ಬಿಟ್ಟಿದೆ. ಕೊನೆಯದಾಗಿ ಕಾಂಗ್ರೆಸ್ ಈಗೇನ್ ಗ್ಯಾರಂಟಿ ಭಾಗ್ಯಗಳ ಸರ್ಕಾರ ಏನಿದೆ, ಈಗಿನ ಅಧಿವೇಶನದಲ್ಲಿ ರಾಜ್ಯದ ನಾಡ ದೊರೆ ಅನ್ನರಾಮಯ್ಯನವರು ಅಥವಾ ಅಹಿಂದ ಪರ ನಾಯಕರು ಅನ್ಸ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳೇನಾದ್ರೂ ಈ ಅಂಗೀಕಾರಗೊಂಡಿರ್ತಕ್ಕಂಥ ನಮ್ಮ ಏನು ಒಳ ಮೀಸಲಾತಿಯನ್ನ ಜಾರಿಗೆ ತಂದಿದ್ದೆ ಆದ್ರೆ ಪ್ರತಿಯೊಬ್ಬರ ಕೇರಿಗಳಲ್ಲಿರ್ತಕ್ಕಂಥ ಮನೆಗಳ ದೇವರುಗಳನ್ನ ನಾವು ಬೀದಿಗೆ ಎಸ್ಬಿಟ್ಟು ಮನೆಯಲ್ಲೆಲ್ಲ ಸಿದ್ದರಾಮಯ್ಯನವರ ಫೋಟೋ ಹಾಕತ್ತೀವಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಮಾಡದೇ ಇದ್ರೆ ರಕ್ತಪಾತದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನೋಡೋಣ, ಕಾದ್ ನೋಡೋಣ. ಒಂದ್ ರೀತಿ ಹೇಗಾಗಿದೆ ಅಂತಂದ್ರೆ ಸಿದ್ದರಾಮಯ್ಯನವರಿಗೆ ಮತ್ತೆ ಸಂಬಂಧಪಟ್ಟ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಚಿವರಿಗೆ ಇದು ಒಂದು ಸ್ಟ್ರಾಂಗೆಸ್ಟ್ ಚಾಲೆಂಜ್ ಆಗಿದೆ. ಯಾವ ರೀತಿಯಾಗಿ ಸ್ವೀಕರಿಸ್ತಾರೋ ಕಾದ್ ನೋಡೋಣ. ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Koppala News.